ಎಲ್ಲ ಕನ್ನಡ ಮನಸ್ಸುಗಳಿಗೆ ಈ ಕನ್ನಡತಿ ಡಾಕ್ಟರ್ ಅನ್ನಪೂರ್ಣ ಹಿರೇಮಠ್ ಬೆಳಗಾವಿ ಇವಳಿಂದ ತುಂಬು ಹೃದಯದ ನಮನಗಳನ್ನು ಸಲ್ಲಿಸುತ್ತಾ, ಕನ್ನಡ ಕವಿಗುಚ್ಛ ಬಳಗದವರು ಆಯೋಜಿಸಿದಂತಹ ಮುಕುಂದ ಮುರಾರೆ ಅನ್ನುವಂತಹ ಕವನ ಸ್ಪರ್ಧೆಗೆ ನನ್ನದೊಂದು ಕವನ ರಾಧೆಯ ಜೀವ ಅನ್ನುವಂಥ ಶೀರ್ಷಿಕೆಯನ್ನು ಹೊತ್ತು ಬರ್ತಾ ಇದೆ ತಮ್ಮ ಮುಂದೆ. ಆ ಕವನದ ವಾಚನ ಈಗ ನಿಮ್ಮ ಮುಂದೆ. ರಾಧೆಯ ಜೀವಕ್ಕೆ ರಾಮಶ್ಯಾಮನು ನೀನೆ, ರಾಧೆಯ ಜೀವಕ್ಕೆ ರಾಮಶ್ಯಾಮನು ನೀನೆ, ಜೀವಕ್ಕೆ ಜೀವ ಕೊಡುವ ಜನುಮದ ಗೆಳೆಯ. ಭಾವಭಿತ್ತಿಯ ತುಂಬ ಹೊಳೆಯುವ ಚಿತ್ತಾರ ನೀನೆ, ಭಾವಭಿತ್ತಿಯ ತುಂಬ ಹೊಳೆವ ಚಿತ್ತಾರ ನೀನೆ, ಹೃದಯದರಮನೆ ತುಂಬ ನಲಿವ ಚೋರನು ನೀನೆ, ಹೃದಯದರಮನೆ ತುಂಬ ನಲಿವ ಚೋರನು ನೀನೆ. ಹೇ ಗೋಪಾಲ ಮುಕುಂದ ಮುರಾರೆ, ಗೋವಿಂದ ಗೋಪಾಲ, ಹೇ ಕೃಷ್ಣ ಮುರಾರೆ ಮುರಾರೆ. ಜನುಮ ಜನುಮದ ಬಂಧ ಹೊತ್ತು ತಂದೋನೆ, ಜನುಮ ಜನುಮದ ಬಂಧ ಹೊತ್ತು ತಂದೋನೆ, ಅಂತರಾತ್ಮಕ್ಕೆ ಅರಸನಾಗಿ ಹಾಗೆಯೇ ನನ್ನೊಳಗೆ ನಿಂದೋನೆ, ಅಂತರಾತ್ಮದ ಅರಸನಾಗಿ ನನ್ನೊಳಗೆ ನಿಂದವನೇ. ಬಂಧು ಬಳಗ ಸಿಂಧು ಎಲ್ಲ ನೀನೇ ಆಗಿ, ಬಂಧು ಬಳಗ ಸಿಂಧು ಎಲ್ಲ ನೀನೇ ಆಗಿ, ಕನಸು ಮನಸ್ಸಿನ ತುಂಬ ತುಂಬಿ ನಿಂತೋನೆ, ಕನಸು ಮನಸ್ಸಿನ ತುಂಬ ತುಂಬಿ ನಿಂತೋನೆ. ಶ್ರೀಕೃಷ್ಣ ಮುರಾರೆ ಗೋಪಿ ಲೋಲ, ಹೇ ದೇವಕಿ ನಂದನ ಹೇ ಗೋಪಾಲ, ಹೇ ದೇವಕಿ ನಂದನ ಹೇ ಗೋಪಾಲ. ಕಣ್ಣೊಳಗೆ ಕಲೆತು ನನ್ನೊಳಗೆ ಬೆರೆತು, ಕಣ್ಣೊಳಗೆ ಕಲೆತು ನನ್ನೊಳಗೆ ಬೆರೆತು, ಅನ್ನ ನೀರು ಉಸಿರು ಆಗಿ ಅಡಗಿರೋನೆ, ಅನ್ನ ನೀರು ಉಸಿರು ಆಗಿ ಅಡಗಿರೋನೆ. ಜೀವಕುಸುಮದ ಪರಿಮಳಕ್ಕೆ ದುಂಬಿಯಾದೋನೆ, ಜೀವಕುಸುಮದ ಪರಿಮಳಕ್ಕೆ ದುಂಬಿಯಾದೋನೆ. ದೂರ ಇದ್ದರೂ ದೊರೆಯಾಗಿ ನೆಲೆಸಿದೋನೆ, ದೂರ ಇದ್ದರೂ ನನ್ನೊಳಗೆ ದೊರೆಯಾಗಿ ನೆಲೆಸಿದೋನೆ. ಮುಕುಂದ ಮುರಾರೆ ಹೇ ಕೃಷ್ಣ ಗೋಪಿ ಲೋಲ ಹೇ ಗೋಪಾಲ ಮುರಾರೆ ಮುರಾರೆ. ಧಮನಿ ಧಮನಿಯಲ್ಲಿ ನಿನ್ನ ದನಿಯೇನಲ್ಲ, ಧಮನಿ ಧಮನಿಯಲ್ಲಿ ನಿನ್ನ ದನಿಯೇನಲ್ಲ, ನೀನಿರದೆ ಇರಲಾರೆ ನನ್ನ ಪ್ರೇಮದ ಗೊಲ್ಲ, ನೀನಿರದೆ ಇರಲಾರೆ ನನ್ನ ಪ್ರೇಮದ ಗೊಲ್ಲ. ಕೊರಳ ದನಿಯ ತುಂಬ ನಿನ್ನ ಹೆಸರೇ ತುಂಬಿ, ಕೊರಳ ಧ್ವನಿಯ ತುಂಬ ನಿನ್ನ ಹೆಸರೇ ತುಂಬಿ, ಮೂಕ ಮೌನದಲ್ಲೇ ನೂರು ವಿರಹರಾಗ, ಮೂಕ ಮೌನದಲ್ಲೇ ನೂರು ವಿರಹರಾಗ. ಬಾರೋ ಮುಕುಂದ ಕೇಳೋ ಮುರಾರೆ, ನಿನ್ನ ಮೊಗವ ತೋರು, ನೀ ಬೇಗ ಬಾರೋ, ಈ ಬೇಗೆ ನೀಗೋ ಮುಕುಂದ ಮುರಾರೆ. ಹೇ ಗೋವಿಂದ ಹೇ ಗೋಪಾಲ ದೇವಕಿ ನಂದನ ಮುರಾರೆ ಮುರಾರೆ ಮುರಾರೆ. ಧನ್ಯವಾದಗಳು.